ಪಾಮಲ್ದಿನ್ನಿಯ ಗುರು ಹಿರಿಯರಲ್ಲಿ ಮತ್ತು ಅಕ್ಕ ತಂಗಿಯರಲ್ಲಿ, ತಾಯಿ ತಂದೆಗಳಲ್ಲಿ ನನ್ನೊಂದು ವಿನಂತಿ.
ಹೌದು,
ಎರಡೂ ಮೇಳದವರ ಹತ್ತತ್ತು ಪ್ರಶ್ನೆ ಹಾಕಿದಂಥವು ಅವರು ಹೊಡೆದರು, ಇವರು ಹೊಡೆದರು. 5 ಗಂಟೆ ಕರೆಕ್ಟ್ ನಾವು ಇಲ್ಲಿ ಹತ್ತಿದೆವು.
ಹೌದು.
ಇನ್ನು ಮುಂದೆ ಇಕ್ಕೋಲಾತೀಗ ನಿಮ್ಮ ಅಕ್ಷರಕ್ಕೆ ಅಕ್ಷರ ಯಾರು ನೋಡೋರಿದ್ರೆ ಎಲ್ಲ ಬರೆದಿಟ್ಟತಿ.
ಹಾ, ಇಕೊಲಾತ್ರಿ. ಹೌದು.
ಒಂದು ಅಕ್ಷರ ಅವರು ತೆಪ್ಪಿಲ್ಲ, ನೀವು ತೆಪ್ಪಿಲ್ಲ.
Wow, so nice.
ಇನ್ನು ನೀವು ಅದ್ಯಾಕಾದಿದಪ್ಪ ನಾವು ಹಾಡತ್ತೀವು ಬಂಗಾರ ಒಯ್ಯಬೇಕಾಗಿತ್ತಂದ್ರೆ ಮತ್ತೊಂದು ಕಮಿಟಿ ನಿರ್ಣಯ ನಾವು ರೆಡಿ ಮಾಡಿದ್ವು.
ಹೌದು,
ಆ ಪ್ರಕಾರ ಕೊಟ್ಟ ಟೈಮ್ದಾಗ ಯಾರು ಎಷ್ಟು ಪ್ರಶ್ನೆ ಹೊಡಿತೀರಿ ಅವ್ರಿಗೆ ಬಂಗಾರ ಕೊಡ್ತೀವಿ.
ಬಪ್ಪರ್ ಗಬ್ರು. ಹೌದು ಹೌದು.
ಎರಡೂ ಮೇಲೆ ಹ್ಞೂ ಅಂದ್ರೆ ಇನ್ನೂ ತನ ಹೆಂಗೆ ಹ್ಞೂ ಅಂದ್ರಲ್ಲ ನಮಗೆ ಅದು ಆಕತಿ ಇದು ಆಕತಿ ಅನ್ನಂಗಿಲ್ಲ.
ಹಾ,
ಎರಡೂ ಒಪ್ಪಿಗೆ ಕೊಟ್ರೆ ಮಾತ್ರ ಪ್ರಶ್ನೆ ನಾವು ಕೊಡ್ತೀವಿ. ಚೀಟಿ ನಿಮ್ಮ ಕೈಯಾಗೊಂದ ನಿಮ್ಮ ಕೈಯಾಗೊಂದ.
ಹೌದು.
ಅಷ್ಟು ಟೈಮ್ದಾಗ ಒಂದು ಸೆಕೆಂಡ್ ಹೆಚ್ಚ ಕಡಿಮೆ ಫರಕ್ ಮಾಡಂದ ಈ ಸ್ಟೇಜಿಗೆ ಬಂದ ಬಿಡವ್ರು ನಾವು.
ಹೌದು. ಹೆಂಗೈತ್ ನೋಡಿ ಹೆಂಗೈತ್ ನೋಡಿ ಬಡ್ತ ಗುರುಗಳು ಬಡ್ತ ಪರಮಾತ್ಮ ಗುಡಿ ಅಂದ.
ಹೆಂಗೆ ಮಾಡವ್ರು ಹೇಳ್ರಿ. ಎರಡೂ ಮೇಲಿನವ್ರು ಕೂಡಿ ಹೇಳ್ಬೇಕಾ.
ಹೌದು. ನೀವು ಅಲ್ಲೇ ಕೂತ್ಕೊಂಡು ಹೇಳ್ರಿ, ಇವ್ರು ಇಲ್ಲೇ ಕೂತ್ ಹೇಳ್ತಾರ.
ನೀವು ಅಲ್ಲೇ ಕೂತ್ ಹೇಳುದು, ಇವ್ರು ಇಲ್ಲೇ ಕೂತ್ ಹೇಳುದು.
ಹಾ, ನೀವು ಅಲ್ಲೇ ಕೂತ್ಕೊಂಡು ಚಪ್ಪಾಳೆ ಬಿಡುದ.
ವಾಲ್ಯ ಆದ್ರೆ ಹಾಡಿಕೆ ಮಾಡೋದು, ಅದು ಬಂಗಾರ ಇಲ್ಲೇ ಇರ್ತೈತಿ, ಮನೆ ಕಡೆ ಹೋಗಿ ಬಿಡುದು.
ಹೌದಾ? ಹೇಳಿದ ರೊಕ್ಕ ತಗೊಂಡ ಕರೆ ಐತಿ ಮಾತಪ್ಪ.
ಏನಾತ್ರಿ?
ಮೈಕ್ ಕೊಡ್ರಿ ಅವ್ರಿಗೆ ಹೆಚ್ಚು ಕಡೆ. ಏ ನಂದು ಬೇಡನು.
ಬೇಡ. ನಿಮ್ಮದು ಹೆಂಗ್ರಿ?
ಸರ್, ಆಗಲೇ ನೀವು ಕರೆದು ನೀವು ನಿರ್ಣಯ ಕೊಟ್ಟಿಲ್ಲ, ನಾವು ಒಪ್ಪಿಗೆ ಅದಾವ ಅಂತ ಹೇಳಿದ್ದೇವೆ ರೀ. ಎರಡು ಮ್ಯಾಲೆ ಒಪ್ಪಿಗೆ ಐತೆ ಅಂತ ಹೇಳಿದಿರಿ. ನೀವು ಪ್ರಥಮವಾಗಿ ಕೇಳಿದಿರಿ, ಪ್ರಥಮವಾಗಿ ಹೇಳಿದೆವು ನಾವು.
ಹೌದು.
ನಾವುದು ಒಪ್ಪಿಗೆ ಐತೆ ಸರ್. ಈಗ ಬಂದು ಇಲ್ಲಂದ್ರೆ ಹೆಂಗೆ ರೀ ಸರ್? ನೀವು ಕರೆಸಿ ಎಲ್ಲ ಹಿರಿಯರು ಕೂಡಿ ಎಲ್ಲರೂ ಕೇಳಿದಿರಿ.
ನಾವು ಮಾತಾಡ್ತೀವಿ ಆಮೇಲೆ. ನೀವು ಕುಂಡ್ರಿ, ನಿಂದ್ರಿ
ಆಯ್ತು.
ಆ ತೋರ್ಲ, ನೀವು ತೋರ್ಲ.
ನಿಂದ್ರಿ, 2 ನಿಮಿಷ ಕುಂಡ್ರಿ. ನಾವು ಮಾತಾಗುತ್ತಾನ ಒಬ್ಬ ಮಾತಾಡಂಗಿಲ್ಲ, ನಾವು ಒಬ್ಬ ಇಲ್ಲ ಮಾತಾಡೋತ್ನಾಗ. ಪಾಮದಿನಿ ಹಿರಿಯರ 10 ಮಂದಿ ಇದ್ದಾಗ ಕೋಲೇದಾಗ ಕರೆದ ಈಕ್ವಲ್ ಆದಗಳೇ ಮತ್ತೆ ನಾವು ಪರಿಶೀಲನೆ ಮಾಡವ್ರ, ಅದಕ್ಕೆ ಸಜ್ಜ ಇರ್ಬೇಕಂತೇಳಿ ಮಾತಾಗೈತಿ. ಆ ಪ್ರಕಾರ ಭಂಡಾರ ಬಡ್ದಂಗೆ ಮಾತು ಮಾಡಿ ಹಾಡ್ತಿದ್ರಿ, ಹಾಡ್ರಿ. ಮಂಡ್ ಒಣ ಜಗಳ ಮಾಡೋದಿತ್ತಂದ್ರೆ ನೈ ಮಾತು ಹೆಂಗೆ ಕೊಟ್ಟಾರಿ ಆ ಪ್ರಕಾರ ನಡ್ಕೋತಿದ್ರಿ, ನಡ್ಕೋರಿ. ಇಲ್ಲಪ್ಪ ನಾವು ನಡ್ಕೊಳ್ಳಂಗಿಲ್ಲ ಅಂದ್ರೆ ನಿಮ್ಮ ಊರಿಗೆ ಓದ್ಬೋದು. ಎರಡೂ ಮ್ಯಾಲಿನವ್ರು ಕೊಟ್ಟಾರಿ, ನಾವು ಒಬ್ಬ ಇಲ್ಲ, 10 ಮಂದಿ ಹಿರಿಯರ್ದ.
ಆತ್ಮೀಯರೇ ನಿಲ್ರಿ ಅಂಕಪ್ಪ ನಿಲ್ಲಿ. ಯಾಕಂತ ಕೇಳಿದ್ರೆ ಮುಂಜಾನೆ ಸರಿಯಾಗಿ 10:30 ಗಂಟೆಗೆ ಹಾಡ್ಕಿ ಪ್ರಾರಂಭ ಆಗ್ಯಾವ.
ಹೌದು
ನಾವು 11:30 11:45ಕ್ಕೆ ಏನು ಮಾಡಿದ್ವಿ, ನಿಯಮಗಳನ್ನು ಹೇಳಿದ್ವಿ ಎರಡೂ ಮೇಳಗಳಿಗೆ.
ಹೌದು
ಎರಡೂ ಮೇಳಗಳಿಗೆ ನಿಯಮಗಳನ್ನು ಹೇಳಿದಾಗ ಇರಿವಿ 84 ಲಕ್ಷ ಜೀವರಾಶಿಗಳಲ್ಲಿ 5 ಪ್ರಶ್ನೆಗಳನ್ನು ಮಾಡೋದು, ಸಜೀವಿ ವಸ್ತುಗಳಲ್ಲಿ 5, ನಿರ್ಜೀವಿ ವಸ್ತುಗಳಲ್ಲಿ 5.
10 ಪ್ರಶ್ನೆಗಳನ್ನು ನಾವೇನು ಮಾಡಿದ್ವಿ, ಎರಡೂ ಟೀಮಿಗೆ ಕೇಳಿದಾಗ ಎರಡೂ ಟೀಮ್ದವರು ಸರಿಯಾಗಿ ವೆಂಕಪ್ಪಣ್ಣ ಮಾರಾಪುರವರು ನಾವು ಕೂಡ್ಕೊಂಡು ಏನು ಮಾಡಿದ್ವಿ, ಅದಕ್ಕೆ ಪ್ರಶ್ನೆಗಳನ್ನು ಕೊಟ್ಟಿವಿ.
ಹೌದು ಹೌದು
ಕೊಟ್ಟ ನಂತರ ಏನೋ ಮತ್ತೆ ಸಮಸ್ಯೆ ಬರಬಾರ್ದು ಅಂತ ಹೇಳಿ ಈ ಕಡೆ ಮ್ಯಾಣ್ಯಾಗನವ್ರು ಒಬ್ರು, ಆ ಕಡೆ ಮ್ಯಾಣ್ಯಾಗ್ರ ಒಬ್ಬೊಬ್ಬರು ಮಾತಾಡ್ಬೇಕು ಸಭಾದೊಳಗೆ, ಯಾರೂ ಸಭಾ ಗಲೀಜು ಮಾಡೋಂಗಿಲ್ಲ ಅಂತ ಹೇಳಿ ಇಬ್ಬರನ್ನ ಸಪ್ರೇಟ್ ನಾವೇನು ಮಾಡಿದ್ವಿ ಅಂತ ಕರೆದಿವಿ.
ಹೌದು ಹೌದು
ಕರೆದು ಏನು ಕೇಳಿದಿವ ಅಂತ ಕೇಳಿದ್ರೆ, ಈ ಪ್ರಶ್ನೆಗಳ ಒಳಗೆ 5 ಗಂಟೆ ಟೈಮಿಂಗ್ ಐತೆ, 5 ಗಂಟೆ ಟೈಮಿಂಗ್ ಒಳಗೆ ಯಾರು ಹೆಚ್ಚಿಗೆ ಬಿಡಿಸ್ತಿರ್ಲ ಅವರಿಗೆ ಬಂಗಾರ ಡಾಲನ್ನು ಕೊಡ್ಲಾಗೋದು ಅಂತ ನಮ್ಮದು ಕಮಿಟಿ ಘೋಷಣೆ ಇತ್ತು.
ಹೌದು
5 ಗಂಟೆಕಂದ್ರೆ ಏನು ಮಾಡ್ಯಾರ ಅಂತ ಕೇಳಿದ್ರೆ, ನೀವು 10 ಪ್ರಶ್ನೆಗಳಿಗೆ ಇವ್ರಿಗೆ ಹಾಕಿದ್ರು, ಇವ್ರ ಪ್ರಶ್ನೆಗಳನ್ನ 10 ಅವ್ರಿಗೆ ಹಾಕಿದ್ರು.
ಹೌದು.
ಪ್ರಾಮಾಣಿಕವಾಗಿ ಎರಡೂ ತಂಡದವ್ರಿಗೆ ಇದು ಯಾಕಂತ ಕೇಳಿದ್ರದ, ಇದು ಹೂ ಮಾರು ಜಾಗದಾಗ ಹುಲ್ಲು ತಂದು ಮಾರಂಗಿಲ್ಲ.
ಹುಲ್ಲು ಮಾರು ಹೌದು.
ಯಾಕಂದ್ರೆ ಜ್ಞಾನದ ಕೇಂದ್ರ ಅನ್ಸ್ಕೊಂಡೈತಿ ಪಾಮಲದಿನ್ನಿ ಅಂದ್ರ ಡೊಳ್ಳಿನ ಹಾಡಿಕೆಗೆ ಕಲಾವಿದರಿಗೆ ಈ ಭಾಗದಾಗ ಬಂಗಾರ ಇಡವ್ರು ಯಾರಾದ್ರೂ ಇದ್ರ ಅದು ಪಾಮಲದಿನ್ನಿ ಬೀರ್ಸಿದ್ದೇಶ್ವರ ಗಜಾನನ ಕಮಿಟಿಗೆ ಒಂದ್ಸರಿ ಜೋರದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದು. ಹೊಡ್ರಪ್ಪ ಕೈ ಇದ್ದವ್ರ ಚಪ್ಪ.
ನಿಮ್ಮನ್ನ ಆ ಕಡೆ 10 ಮಂದಿನ, ಈ ಕಡೆ 10 ಮಂದಿನ, ಬಹುಶಃ 10ಕ್ಕಿಂತ ಹೆಚ್ಚಿಗೆ ನೋಡಿದಿರಿ, ಎಲ್ಲ ಟ್ರಂಕ್ಗಳೆಲ್ಲ ಬಂದಿದಾವ ಸರ್.
ಹೌದು.
ನಿಜವಾಗಿಯೂ ಪುರಾಣದ ಇದೊಂದು ಸಮುದ್ರ ಇದ್ದಂಗ. ಈ ಸಮುದ್ರದಾಗ ಯಾವ ಎಟ್ಟೆಟ್ಟು ಈಶಾಡ್ತಾನೆ ಈಶಾಡ್ತಾನೆ, ಅವ್ರವ್ರ ಜ್ಞಾನವನ್ನು ತೊಡ್ಕೋದಿತ್ತು. 10 ಪ್ರಶ್ನೆಗಳಿಗೆ ಇವತ್ತ ಮಾಯಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಮಟ್ಟಿ ಹೇಳ್ದವ್ರು. ಆ ಕಡೆ ಇರ್ತಕ್ಕಂಥ ಯಾರಂತ ಕೇಳಿದ್ರೆ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋಯಿನ ಕೊಪ್ಪದವ್ರು ಹಾಕಿರ್ತಕ್ಕಂಥ 10 ಪ್ರಶ್ನೆಗಳಿಗೆ ನೇರವಾಗಿ ಸರಿಯಾಗಿ ಉತ್ತರ ಕೊಟ್ಟರ. ಈಗಾಗಲೇ ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ final judges sir, final judges ಮುಗಿತದೆ.
wow, ಹೌದು, ಫೈನಲ್.
ಇವ್ರು ಹೇಳ್ಯಾರಂದ್ರೆ ಫೈನಲ್ 10 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರು. ಒಂದ್ಸರಿ ಈ ಮೇಳಕ್ಕೆ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ ಚಪ್ಪಲ ಕೈ ಇದ್ದವ್ರ
ಇನ್ನು ಇವರ 10 ಪ್ರಶ್ನೆಗಳನ್ನು ಅವ್ರಿಗೆ ಹಾಕಿದ್ರು. ಅವರು ಏನ್ ಮಾಡ್ಯಾರಂದ್ರೆ ಸರಿಯಾದಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಟ್ಟು ಸರಿಯಾಗಿ ಪುಸ್ತಕಗಳಿಗೆ ನೇರವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಯಜ್ಞಲವಿ ಗೋವಿನಕೊಪ್ಪ ಸೃಷ್ಟಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ, ಅವ್ರಿಗೆ ಹೊಡ್ರಿಲ್ಲ ಮತ್ತ.
ಯಾಕಂದ್ರೆ ಎರಡೂ ಈಗೇನಾಯ್ತು, ಇಕ್ಕಲ್ ಆಯ್ತು, ಎರಡೂ ತಂಡಗಳ ಇಕ್ಕೋಲ್ ಅದು. ಇನ್ನು ನಾವು ಏನು ಮಾಡ್ಬೇಕಾಗೈತೆ ಅಂತ ಕೇಳಿದ್ರೆ, ಇಕ್ಕೋಲ್ ಆದ ಹೊತ್ತಿನೊಳಗ ಮತ್ತೆ ನಾವು ಕಮಿಟಿ ವತಿಯಿಂದ ತೀರ್ಮಾನ ಮಾಡಿ ಈಗ ಎಲ್ಲಾರು ಕೇಳ್ಕೊಂಡ ಅಂದ್ರೆ ಕೋಳಿ ಕೇಳಿ ಮಸಾಲೆ ಎರಿಬೇಡ್ರಿ ಸರ್ ಅನ್ನತಕ್ಕಂಥ ವಿಚಾರ ಕೆಲವೊಬ್ರು ಹೇಳಿದ್ರು ನಮಗೆ.
ಹೌದು
ಆಯ್ತು, ದೈವದವರು ಏನು ಹೇಳ್ತೀವಿ ಅದಕ್ಕೆ ನಿಮಗೆ ಏನಪ್ಪ ಅಂದ್ರೆ ನಿಯಮಗಳ ಪ್ರಕಾರ ನಾವು ಹಾಕಿದೀವಿ ಏನ 5 ಗಂಟೆಗೆ ಪ್ರಶ್ನೆಗೆ ಉತ್ತರ ಕೊಡೋದು, ನೀವು ಕೊಟ್ಟಾರೆ ಸಮಾನ ಆಗೈತಿ.
ಹೌದು
ಅಕ್ಕ ಸಮಾನ ಆಗ್ಲಿಲ್ಲ ಅಂದ್ರೆ ನಾವು ಯಾರಿಗಾರ ಒಬ್ರಿಗೆ ಕೊಟ್ಟು ಬರ್ತಿದ್ವಿ.
ಹೌದು
ಈಗ ಸಮಾನ ಆಗೈತಿಪ್ಪ ಅಂದ ತಕ್ಷಣ ಇಲ್ಲಿಗೆ ಬಂದು ನಿಂತದ. ನೀವು ಎರಡೂ ಟೀಮಿನವರು ಪ್ರಶ್ನೆಗಳನ್ನ ನಾವೇನು ಹೇಳ್ತೀವಿ ಕಮಿಟಿ ಅವ್ರು ಹಿಂಗ ತಿಂಗತ್ತಲ್ಲ, ನಾವು ಕಮಿಟಿ ಅವ್ರು 4 ಎಕರೆ 4 ಪ್ರಶ್ನೆಗಳು ಹೊಡಿಬೇಕು, 6 ಎಕರೆ 6 ಯಾರು ಹೆಚ್ಚಿಗೆ ಹೊಡಿತಿರ್ಲ ಅವ್ರಿಗೆ ಏನು ಮಾಡೋರು ಮತ್ತು ನಾವು ಈ ಬಂಗಾರನ ಕೊಡ್ತಕ್ಕಂಥ ವ್ಯವಸ್ಥೆ.
ಹೌದು
ಟೈಮಿಂಗನ್ನು ನಾವು ಗುಪ್ತಿಡೋರು, ಪ್ರಶ್ನೆನು ಎಷ್ಟು ಗುಪ್ತಿಡೋರು.
ಹೌದು
ನೀವು ಎರಡೂ ಟೀಮ್ದವ್ರು ನಾವು ಯಾಕೆ ಕೇಳಾಕತ್ತದ ಅದಕ್ಕೆ ನಿಮಗೆ ಕೊಟ್ಟಿರ್ತಕ್ಕಂಥ ಕಮಿಟಿ ನೇಮ್ ಪ್ರಕಾರ ನೀವು ಪಾಸ್ ಆಗಿದ್ರೆ ಮುಗಿತು ನಿಮ್ಮದು.
ಹೌದು.
ಇನ್ನು ಮುಂದಿಂದ ಇಲ್ಲ ನಾವು ಇನ್ನೊಂದು ಕುಸ್ತಿ ಹಿಡಿಯತ್ತೀವ, ಸರಗುಸ್ತಿ ಆಗೈತಿದ ಮತ್ತೊಮ್ಮೆ ಕುಸ್ತಿ ಹಿಡಿತೀವಪ್ಪ ಅಂತಂದು ನೀವು ಹೇಳಿದ್ರಿ ಅಂದ್ರೆ ನಾವು ಮುಂದೆ ಪ್ರಶ್ನೆಗಳನ್ನು ಹಾಕ್ಲಿಕ್ಕೆ ಪ್ರಾರಂಭ ಅಂತ ಹೇಳಿದ ಕಮಿಟಿ ವತಿಯಿಂದ ಅದ.
ಅದಕ್ಕಾಗಿ ನೀವು ಎರಡೂ ಟೀಮಿನವರು ಏನು ಮಾತಾಡ್ಕೊಂಡು ಹೇಳ್ತೀರಿ ನಮಗೆ ಹೇಳ್ಬೇಕು.
ಸರ್ ನಾವು ರೆಡಿ ಅದಾವ್ರಿ ಸರ್. ನೀವು ಏನು ನಾವು ಇಲ್ಲಿ ಮಾತು ಕೊಟ್ಟವಲ್ರಿ, ಆ ಮಾತು ಪ್ರಕಾರ ನಾವು ರೆಡಿ ಅದಾವೆ ಸರ್.
ರೆಡಿ ಅದ, ಓಕೆ, ನೀವು ಹೇಳಿ
ಹೌದು ಕರಿಯಪ್ಪ, ಚಲೋ ಇದೆಯಲ್ಲ ಮಾರ ನೀ ಹಬ್ಬ.
ಅದಕ್ಕೆ ಅವ್ರು ರೆಡಿ ಅದಾರ ಅಂದಪ್ಪ ಅಂತಂದ್ರೆ ನಾವು ಒಂದು ವಿನಂತಿ ಐತ್ರಿ ನಿಮ್ಮಲ್ಲಿ ಕಮಿಟಿ ಅವ್ರ ಕಡೆ ರೀ. ಸವಾಲ ಹಾಕಿದ ಬಳಿಕ ಇಂತಿಷ್ಟ ಟೈಮಿಂಗ್ ಅಂತ ನಮಗೆ ಹೇಳ್ರಿಪ್ಪ ಅಂತಂದ್ರೆ ಸವಾಲ್ ಹಾಕವ್ರು ನಾವು. ಮತ್ತು ನೀವು ಗುಪ್ತ ಇಟ್ಕೊಂಡು ಕೇಸ ಹಿಂದ ಆಡ್ಸ್ಯಾವ್ರು ಫಸ್ಟ್ ಲಗುಟ್ ಕೊಟ್ಟಾಗ ಯಾರು ಕೊಟ್ರಿ ನಾವೇನು ಮಾಡ್ರಿ? ಟೈಮಿಂಗ ಗುಪ್ತಿಟ್ರ ಹೆಂಗೆ ಗೊತ್ತಾವ್ರಿ ಕೂತ ದೇವ್ಕರ್ರಿ ಅದನ್ನಾರ ಹೇಳ್ರಿ.
sir. Time and tide wait for none ಅಂತ ಹೇಳ್ತೀವಿ. ಸಮುದ್ರದ ಅಲೆಗಳು ಸೂರ್ಯನ ಹೊತ್ತ ಯಾರ ದಾರಿ ಕಾಯ್ದಿಲ್ಲ. ಇನ್ನು ಮುಂಜಾನೆಯಿಂದ ಇಲ್ಲಿ ತನಕ ಎಷ್ಟು ಟೈಮ್ ಕೊಟ್ಟು ಆ ಟೈಮಿಂಗ್ ಕೊಡೋದಂದ್ರೆ ಟೈಮಿಂಗ್ ಕೊಡೋದಿಲ್ಲ. ನಾವೇನು ಕಮಿಟಿ ಅವ್ರ ಟೈಮಿಂಗ್ ಹೇಳೇ ನಿಮಗೆ ಕೊಡ್ತೀವಿ ಪ್ರಶ್ನೆಗಳನ್ನು, ಆ ಟೈಮ್ದೊಳಗೆ ಬಡಿಬೇಕು ಎರಡು ಟೀಮ್ದವ್ರಿಗೆ. ಯಾಕಂದ್ರೆ ಒಂದ ನೇಮ್ ಸರ್, ನೇಮ್ ಎಲ್ಲರಿಗೂ ಒಂದ.
ಆಯ್ತು ಆಯ್ತು ಸರ್.
ಎರಡೂ ಟೀಮ್ದವ್ರಿಗೆ ನಾವು ಟೈಮಿಂಗ್ ಹೇಳ್ತೀವಿ. ಆ ಟೈಮಿಂಗ್ದಾಗ ಏನು ಮಾಡ್ಬೇಕು, ನೀವು ಹೊಡಿಬೇಕು. ಇಲ್ಲ ನಮಗೆ ಆಗೋದಿಲ್ಲ ಅಂದ್ರಪ್ಪ ಅಂದ್ರೆ ನಾವು ಬಿಟ್ಟು ಬಿಡ್ತೀವಿ. ಇನ್ನೊಂದು ಹಾಡ ಹಾಡ್ರಿ, ನಿಮ್ಮ ನಿಮ್ಮ ಮನೆಗೆ ಯಥಾ ಪ್ರಕಾರ ಕಮಿಟಿ ಅವ್ರು ಹೇಳಿದ ಪ್ರಕಾರ ಜಾಂತ.
ಸರ್
ಆಯ್ತು ಹೇಳ್ರಿ ಸರ್, ನಮಗೇನು ನಾವು ಹೊಳ್ಳಿ ಸವಾಲ್ ಹಾಕಲ್ ತೋರಿ ನಾವು.
ನಾವು ಆಗ್ತಾವ ಅಂತೇಳಿ ಒಪ್ಕೊಂಡವ್ರಿ. ಅಲ್ಲಿ 10 ಮಂದಿ ಹಿರಿಯರು ಕೂಡಿದಾಗ ನೀವು ಇದನ್ನು ಕೊಟ್ರಿ, ಅದಕ್ಕೆ ಏನು ಪನಿಷ್ಮೆಂಟ್ ಕೊಡ್ತಿರಲ್ಲ ನೀವು ಪನಿಷ್ಮೆಂಟ್ ಕೊಡ್ಬೇಕು ರೀ
ಪನಿಷ್ಮೆಂಟ್ ಕೊಡ್ತೇನಂತ ಇದನ್ನೇನೇನು ಮೊದಲು ಏನು ಯಾರೇನು ಮಾತಾಡಲಿಲ್ಲ ಸರ. ನೀವು ಹೇಳಿದರಿ, ನಿಮಗೆ ನೀಗ್ತಿತ್ರ ಹೇಳಂದೆ ರೀ.
ನೀವು ನೀಲ್ಲ ರಾಯಪ್ಪ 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 ಪನಿಷ್ಮೆಂಟ ನಾವು ಕೊಡೋದಿಲ್ಲ ಸುಮ್ಮನೆ.
ಸರ. ನಾವು ಒಪ್ಕೊಂಡವಲ್ರಿ.
ಏನು ನೀವು ಇಬ್ಬರು ಮಾತಾಡಬೇಡ್ರಿ, ಅದಕ್ಕೆ ನಾವು ಅದೀವಿ ತೀರ್ಮಾನ. ಈಗ ಯಥಾ ಪ್ರಕಾರವಾಗಿ ಆಯ್ತು, ಯಥಾ ಸರಿ ಸರ್. ಈಗ ಯಥಾ ಪ್ರಕಾರವಾಗಿ ಪಾಳೆ ಯಾರ್ದದ ಈಗ ನಿಮ್ಮದೈತೇನು? ಹಾಂ, ಭಾಳ ಸುಂದರವಾಗಿ ಏನಪ್ಪ ಅಂತ ಕೇಳಿದ್ರ ತಬ್ಯದ್ನಿಲ್ಲ. ಈಗಾಗಲೇ ವಡ್ರಟ್ಟಿ ರಾಮಚಂದ್ರ ಭಾಳ ಸುಂದರವಾಗಿ ಹಾಡ್ಲಿಕ್ಕತ್ತಿದಾನ. ರಾಮಚಂದ್ರ ಎರಡು ನುಡಿ ಪದಾನ್ರಿ.